ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಅರ್ಜುನನು ತಮಗೆ ತಕ್ಕ ಪುರೋಹಿತನನ್ನು ತಿಳಿಸುವಂತೆ ಕೇಳಲು ಗಂಧರ್ವನು ಧೌಮ್ಯನ ಹೆಸರನ್ನು ತಿಳಿಸಿದುದು. ಅರ್ಜುನನು ಗಂಧರ್ವನಿಗೆ ಆಗ್ನೇಯಾಸ್ತ್ರವನ್ನು ಕೊಟ್ಟುದು. ಪಾಂಡವರು ಧೌಮ್ಯನನ್ನು ಪುರೋಹಿತನನ್ನಾಗಿ ವರಿಸಿದುದು ಎಂಬ ನೂರ ತೊಂಬತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಅರ್ಜುನನು ಗಂಧರ್ವನನ್ನು ಕುರಿತು, ಗಂಧರ್ವ, ವೇದವಿದರಲ್ಲಿ ನಮಗೆ ತಕ್ಕ ಪುರೋಹಿತನು ಯಾವನು? ಸರ್ವಜ್ಞನಾದ ನೀನೇ ಅದನ್ನು ನಮಗೆ ತಿಳಿಸಬೇಕು ಎಂದು ಕೇಳಿದನು. ಆಗ ಗಂಧರ್ವನು, ಇದು ಈ ವನದಲ್ಲಿ ಉತ್ಕೋಚಕವೆಂಬ ಪುಣ್ಯ ತೀರ್ಥವೊಂದುಂಟು. ಅದರ ತೀರದಲ್ಲಿರುವ ಪುಣ್ಯ ಕ್ಷೇತ್ರದಲ್ಲಿ ದೇವಲನ ತಮ್ಮನಾದ ಧೌಮ್ಯನೆಂಬುವನು ತಪಸ್ಸು ಮಾಡುತ್ತಿರುವನು. ನಿನಗೆ ಇಷ್ಟವಾದರೆ ಆತನನ್ನು ಆಶ್ರಯಿಸಬಹುದು ಎಂದನು. ಆಮೇಲೆ ಅರ್ಜುನನು ಆಗ್ನೇಯಾಸ್ತ್ರವನ್ನು ವಿಧಿಪ್ರಕಾರವಾಗಿ ಗಂಧರ್ವನಿಗೆ ಕೊಟ್ಟನು. ಆಗ ಗಂಧರ್ವನು ಸಂತುಷ್ಟನಾಗಿ, ಮಿತ್ರ, ನನ್ನಲ್ಲಿ ಶ್ರೇಷ್ಠವಾದ ಕುದುರೆಗಳಿರುವವು, ಅವುಗಳನ್ನು ನಿನಗೆ ಕೊಡುವೆನು. ಉಪಕಾರ ಮಾಡಿದ ಸ್ನೇಹಿತನಿಗೆ ಪ್ರತ್ಯುಪಕಾರವನ್ನು ಮಾಡದಿರಬಾರದು. ಭರತ ಕುಲ ಶ್ರೇಷ್ಠ, ನನ್ನಲ್ಲಿರುವ ಚಾಕ್ಷುಷಿ ಎಂಬ ಮೋಹನ ವಿದ್ಯೆಯನ್ನು ಸ್ವೀಕರಿಸು ಎಂದನು. ಅದಕ್ಕೆ ಅರ್ಜುನನು ಸಂತುಷ್ಟನಾಗಿ, ಗಂಧರ್ವರಾಜ, ಕುದುರೆಗಳು ನಿನ್ನ ಬಳಿಯಲ್ಲಿಯೇ ಇರಲಿ, ಬೇಕಾದಾಗ ಅವುಗಳನ್ನು ನಾವು ತೆಗೆದುಕೊಳ್ಳುವೆವು, ನಿನಗೆ ಶುಭವಾಗಲಿ ಎಂದನು. ಆಮೇಲೆ ಪಾಂಡವರು ಗಂಧರ್ವನು ಒಬ್ಬರನ್ನೊಬ್ಬರು ಸತ್ಕರಿಸಿ ರಮಣೀಯವಾದ ಆ ಗಂಗಾ ತೀರದಿಂದ ತಮ್ಮ ತಮ್ಮ ಇಷ್ಟ ಬಂದ ಕಡೆಗೆ ಹೋದರು. ಓ ಜನಮೇಜಯ, ಆಮೇಲೆ ಪಾಂಡವರು ಉತ್ಕೋಚ ತೀರ್ ತೀರದಲ್ಲಿದ್ದ ಧೌಮ್ಯಾಶ್ರಮಕ್ಕೆ ಬಂದು ಧೌಮ್ಯನನ್ನು ಪುರೋಹಿತನನ್ನಾಗಿ ಪ್ರಾರ್ಥಿಸಿದರು. ಧೌಮ್ಯನು ಅವರನ್ನು ಆದರಿಸಿ ವನದಲ್ಲಿರುವ ಫಲಮೂಲಾದಿಗಳನ್ನು ಕೊಟ್ಟು ಸತ್ಕರಿಸಿ ಅವರಿಗೆ ಪುರೋಹಿತನಾಗಿರಲು ಸಮ್ಮತಿಸಿದನು. ಪಾಂಡವರು ಆ ಬ್ರಾಹ್ಮಣನ ಅನುಮತಿಯನ್ನು ಪಡೆದ ಮೇಲೆ ಇನ್ನು ನಮಗೆ ಸಕಲ ಸಂಪತ್ತು, ರಾಜ್ಯವು, ಸ್ವಯಂವರದಲ್ಲಿ ದ್ರೌಪದಿಯು ಕೈ ಸೇರಿದಂತೆಯೇ ಎಂದು ಭಾವಿಸಿಕೊಂಡರು. ಆ ಪುರೋಹಿತನೇ ನಮಗೆ ಸರ್ವವಿಧ ಬಂಧುವೆಂದು ಭಾವಿಸಿದರು. ಆಚಾರ್ಯನು ಬ್ರಾಹ್ಮಣನು ಆದ ಆ ಧೌಮ್ಯನು ವೇದ ವೇದಾಂತ ತತ್ವಜ್ಞನು, ಮಹಾಬುದ್ಧಿಶಾಲಿ, ವಾಗ್ಮಿ, ಶ್ರೀಮಂತನು, ತೇಜಸ್ಸು, ಬುದ್ಧಿ, ರೂಪ, ಯಶಸ್ಸು, ಐಶ್ವರ್ಯ, ವಿವಿಧ ಮಂತ್ರಶಕ್ತಿ ಇವುಗಳಲ್ಲೆಲ್ಲ ಧೌಮ್ಯನು ಬೃಹಸ್ಪತಿಗೆ ಸಮಾನನಾಗಿದ್ದನು. ಅವನ ಸ್ವಭಾವದಿಂದಲೇ ಅವನು ಎಲ್ಲರಿಗಿಂತಲೂ ಮೇಲಾದ ಬ್ರಹ್ಮಋಷಿ ಎಂಬ ನಂಬಿಕೆಯು ಪಾಂಡವರಿಗೆ ಹುಟ್ಟಿತು. ಧೌಮ್ಯನು ಕೂಡ ಪಾಂಡವರು ತನ್ನಿಂದ ಯಾಗ ಮಾಡಿಸಲು ಯೋಗ್ಯರೆಂದು ತಿಳಿದು ಸಂತೋಷದಿಂದ ಅವರನ್ನು ಅಂಗೀಕರಿಸಿದನು.
ಪಾಂಡವರು ಅವನ ಲಾಭದಿಂದ ತಮಗೆ ರಾಜ್ಯವೇ ಲಭಿಸಿದಂತೆ ಭಾವಿಸಿದರು. ಬುದ್ಧಿ, ಪರಾಕ್ರಮ, ಬಲ, ಉತ್ಸಾಹಗಳಿಂದ ಕೂಡಿ ಪ್ರತ್ಯಕ್ಷ ದೇವತೆಗಳಂತೆ ಪ್ರಕಾಶಿಸುತ್ತಿದ್ದ ಆ ಪಾಂಡು ರಾಜಕುಮಾರರು ಧೌಮ್ಯನಿಂದ ಆಶೀರ್ವಾದವನ್ನು ಪಡೆದು ಆತನೊಡನೆಯೇ ಪಾಂಚಾಲಿ ಸ್ವಯಂವರಕ್ಕೆ ಹೋಗುವುದಕ್ಕಾಗಿ ಉದ್ದೇಶಿಸಿ ಹೊರಟರು. ಇದು ನೂರ ತೊಂಬತ್ತೊಂಬತ್ತನೆಯ ಅಧ್ಯಾಯವು. ಇದರೊಂದಿಗೆ ಆದಿಪರ್ವದ ಇನ್ನೊಂದು ಉಪಪರ್ವವಾದ ಚೈತ್ರರಥ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.